News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಇನ್ನೇನು ಲೋಕಸಭಾ ಚುನಾವಣೆ ಹತ್ತಿರಕ್ಕೆ ಬರ್ತಾ ಇದೆ, ಅಂದರೆ ಅಂತಿಮ ಪಟ್ಟಿ ಕೂಡ ಬಿಡುಗಡೆ ಆಗಬಹುದು. ಅಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಮಂತ್ರಿಗಳು ಬಂಡಾಯದ ಬಾವುಟವನ್ನು ಬೀಸ್ತಾ ಇದ್ದಾರೆ. ನೀವು ಹೇಳ್ದಾಗೆಲ್ಲ ನಾವು ಕೇಳಲಿಕ್ಕಾಗಲ್ಲ, ನೀವು ಹೇಳ್ದಾಗೆಲ್ಲ ನಮ್ಮ ಕೈಲಿ ಕೇಳಲಿಕ್ಕಾಗಲ್ಲ ಅನ್ನೋ ಮಾತನ್ನ ಮುಂದಿಟ್ಟು ನಾವು ಹೇಳಿದವ್ರಿಗೆ ಟಿಕೆಟ್ ಕೊಡಬೇಕು, ಇಲ್ಲ ಅಂದರೆ ನಮಗೆ ಗೊತ್ತಿದೆ ಏನು ಮಾಡಬೇಕು ಅಂತ ಅನ್ನೋ ಆಟವನ್ನು ಆಡ್ತಾ ಬಂಡಾಯದ ಬಾವುಟವನ್ನು ಬೀಸ್ತಾ ಇದ್ದಾರೆ, ಕೆಂಪು ಬಾವುಟವನ್ನು ಬೀಸ್ತಾ ಇದ್ದಾರೆ. ಹಾಗಾದ್ರೆ ಅವ್ರು ಯಾರು, ಯಾಕೆ ಬಂಡಾಯ ಹೇಳಲಿಕ್ಕೆ ಆರಂಭ ಆಗಿದ್ದಾರೆ? ಇದರಿಂದ ಕಾಂಗ್ರೆಸ್ಗೆ ಆಗ್ತಕ್ಕಂಥ ನಷ್ಟ ಏನು? ಅವ್ರ ಮಾತು ಕೇಳಿದರೆ ಬೆಟರ, ಕೇಳದೆ ಇದ್ರೆ ಬೆಟರ? ಎಲ್ಲವನ್ನ ನಾನು ನಿಮ್ಮ ಮುಂದಿರ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಹ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮಗೆ ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂತಂದರೆ ಕಾಂಗ್ರೆಸ್ಸಲ್ಲಿ ಏನಾಗಿದೆ ಅಂತಂದರೆ, ಒಂದು ಕಡೆ ಯಾರೆಲ್ಲ ಬಂಡಾಯವನ್ನು ಹೇಳ್ತಕ್ಕಂಥವ್ರಿದ್ದಾರೆ ಅವ್ರನ್ನೆಲ್ಲ ಒಂದ್ಸರಿ ನಾನು ದೆಹಲಿಗೆ ಕಳಿಸ್ಕೊಡ್ಬೇಕು. ದೆಹಲಿಗೆ ಕಳಿಸ್ಬಿಟ್ರೆ ಇಲ್ಲಿ ಬಂಡಾಯ ಮುಗಿದೋಗುತ್ತೆ, ನನ್ನ ಸೀಟ್ ಏನಿದೆ ಸೇಫ್, ನಾನು ಸೇಫ್ ಅನ್ನೋ ತೀರ್ಮಾನವನ್ನು DK Shivakumar ಮಾಡಿದಂತಿದೆ. ಆದರೆ ಇದಕ್ಕೆ ಅವರು ಬೇಕಲ್ಲ, ಅವ್ರು ಆಲ್ರೆಡಿ ಟಕ್ಕರ್ ಕೊಡ್ಲಿಕ್ಕೆ ರೆಡಿಯಾಗಿದ್ದಾರೆ DK ಶಿವಕುಮಾರ್ಗೆ. ನೀವು ಹೇಳಿದ ತಕ್ಷಣ ನಾವು ಕೇಳಲಿಕ್ಕಾಗಲ್ಲ, ನಾವು ಎಷ್ಟು ಮಟ್ಟಿಗೆ ಗೌರವ ಕೊಡಬೇಕು ಅಷ್ಟು ಮಟ್ಟಿಗೆ ಕೊಟ್ಟಿದ್ದೇವೆ, ನೀವು ಹೇಳಿದ ತಕ್ಷಣ ನಾವು ಕೇಳಲಿಕ್ಕಾಗಲ್ಲ ಅಂತ ಒಂದು ರೀತಿ ಬಂಡಾಯದ ಬಾವುಟವನ್ನು ಬೀಸ್ತಿದ್ದಾರೆ. ಯಾರಪ್ಪ ಅಂತಂದರೆ, ಮೊದಲು ನಾವು ರಾಜಣ್ಣ, ತುಮಕೂರಿನ ರಾಜಣ್ಣ. ಏನಂತಂದರೆ, ನೀವು MP ಚುನಾವಣೆಗೆ ನಿಲ್ಲಬೇಕು ಅಥವಾ ನೀವು ಇಂತಿಂಥವರೇ MP ಚುನಾವಣೆಗೆ ನಿಲ್ಲಬೇಕು ಅಂತ ಹೇಳ್ತಿದ್ದಾಗ ನಾನು ಹೇಳ್ದವ್ರಿಗೆ ನೀವು ಟಿಕೆಟ್ ಕೊಡಿ, ನಾವೇನು ಹೈಕಮಾಂಡಿಗೆ ಗುಲಾಮ್ರಲ್ಲ, ನಾವು ಎಷ್ಟು ಗೌರವ ಕೊಡಬೇಕೋ ಅಷ್ಟು ಕೊಡ್ತೀವಿ, ಬಟ್ ಆದ್ರೂ ಮೇಲೂ ನೀವೇನಾದ್ರು ಇದು ಮಾಡಿದರೆ ನಾವೇನು ನಿಮ್ಗೆ ಗುಲಾಮ್ರಲ್ಲ, ನಮಗೂ ಜನ ಮತ ಹಾಕಿ ಗೆಲ್ಸಿರೋದು ಅಂತ ಒಂದು ಕಡೆ ರಾಜಣ್ಣ ಬೊಬ್ಬೆ ಇಡ್ತಾ ಇದ್ರೆ, ಮತ್ತೊಂದು ಕಡೆ ಬೆಳಗಾವಿಯ ಸತೀಶ್ ಜಾರಕಿಹೊಳಿ. ನೀವು ಸತೀಶ್ ಜಾರಕಿಹೊಳಿ ಅಥವಾ ಜಾರಕಿಹೊಳಿ ಕುಟುಂಬವನ್ನ ಅಷ್ಟು ಸುಲಭವಾಗಿ ಅಂಡರ್ ಎಸ್ಟಿಮೇಟ್ ಮಾಡುವಂತಿಲ್ಲ. ಯಾಕೆಂತಂದ್ರೆ ಸರ್ಕಾರವನ್ನ ಕೆಡತಕ್ಕಂಥ ಒಂದು ತಾಕತ್ತಿರ್ತಕ್ಕಂಥವ್ರು ಅಂದರೆ ಜಾರಕಿಹೊಳಿ ಕುಟುಂಬ. ಈಗಾಗಲೇ ಅವರು ಅದರ ಇದನ್ನು ತೋರಿಸಿದ್ದಾರೆ, ಯಾವುದೇ ಸರ್ಕಾರ ಬರಲಿ ಅವರು ಯಾವಾಗಲೂ ರೆಬಲ್ ಆಗಿ ಇದ್ದೇ ಇರ್ತಾರೆ. ಹಾಗೆ ಸತೀಶ್ ಜಾರಕಿಹೊಳಿ ಕೂಡ ನನ್ನ ಮಗಳಿಗೆ ಟಿಕೆಟ್ ಕೊಡಬೇಕಷ್ಟೇ, ಅದನ್ನು ಬಿಟ್ಟು ನೀವು ಅವ್ರಿಗೆ ಕೊಡ್ತೀವಿ ನೀವು ಕೆಲಸ ಮಾಡಿ, ಇವ್ರಿಗೆ ಕೆಲಸ ಅಥವಾ ನೀವೇ ನಿಂತ್ಕೊಳ್ಳಿ, ಇವೆಲ್ಲ ಬೇಡ, ನಮ್ಮ ಕೈಲಿ ನಿಲ್ಲಿಕ್ಕಾಗಲ್ಲ. ನಾನು ನನ್ನ ಮಗನಿಗೆ ಟಿಕೆಟ್ ಕೊಟ್ಟರೆ ಗೆಲ್ಲಿಸ್ಕೊಂಬರೋ ಜವಾಬ್ದಾರಿ ನಂದು, ಇಲ್ಲ ಅಂದರೆ ನನಗೆ ಗೊತ್ತಿಲ್ಲ, ನೀವೇನಾದರೂ ಮಾಡ್ಕೊಳ್ಳಿ, ನಾನೇನು ಮಾಡಬೇಕು ನಾನು ಮಾಡ್ತೀನಿ ಅಂತೇಳಿ ಕತ್ತಿ ಗುರಾಣಿಯನ್ನು ಹಿಡ್ಕೊಂಡು ನಿಂತಿದ್ದಾರೆ ಸತೀಶ್ ಜಾರಕಿಹೊಳಿ. ಮತ್ತೊಂದು ಕಡೆ HC Mahadevappa, ಅಲ್ಲ, 40 ವರ್ಷ ರಾಜಕಾರಣ ಮಾಡ್ಕೊಂಡು ಬಂದಿದ್ದೀನಿ ನಾನು. ಇವಾಗ ನಾನು ಇವ್ರು ಹೇಳೋ ಸಮೀಕ್ಷೆಯನ್ನು ನೋಡಿ ನಾನು ಗೆಲ್ತೀನಿ ಅಂತ ತಿಳ್ಕೋಬೇಕಾ? ಸಮೀಕ್ಷೆ ನೋಡಿ ಹೇಳ್ಬೇಕಾ ನಾನು ಗೆಲ್ತೀನಿ ಸೋಲ್ತೀನಿ ಅಂತ? ನಂಗೆ ಗೊತ್ತಿಲ್ವಾ ನಾನು ಗೆಲ್ತೀನೋ ಸೋಲ್ತೀನೋ ಅಲ್ಲಿ ನಿಂತ್ಕೊಂಡ್ರೆ ಅಂತವ? ಜನರ ಆಸೆ ನನ್ನ ಮಗ ಚುನಾವಣೆ ನಿಲ್ಬೇಕು ಅನ್ನೋದ ಈ ಚಾಮರಾಜನಗರದಲ್ಲಿ ನಾನು ನಿಲ್ಬೇಕು ಅಂತಲ್ಲ. ಅಷ್ಟಿದ್ರೆ ನಿಂತ್ಕೊಳ್ಳಿ, ನೀವು ಸ್ಟ್ರಾಂಗ್ ಇದ್ದೀರಲ್ಲ. DK ಶಿವಕುಮಾರ್ಗಿಂತ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಬೇಕಾ? ಸಿದ್ದರಾಮಯ್ಯನಕ್ಕಿಂತ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಬೇಕಾ? ನಿಂತ್ಕೊಳ್ಳಿ. ಸಿದ್ದರಾಮಯ್ಯನವ್ರು ಮೈಸೂರಲ್ಲಿ ನಿಲ್ಲಿಸಿ ಗೆಲ್ತಾರೆ. DK ಶಿವಕುಮಾರ್ಗೆ ಬೆಂಗಳೂರು ಉತ್ತರ ದಕ್ಷಿಣ ಕ್ಯಾಂಡಿಡೇಟ್ಸ್ ಇಲ್ಲ, ಹಾಕಿ ನಿಂತ್ಕೊಳ್ಳಿ, ನಾಮಿನೇಷನ್ ಫೈಲ್ ಮಾಡಿ. ಯಾಕೆ ಗೆಲ್ಲಲ್ಲ DK Shivakumar ನೋಡೋಣ. DK ಶಿವಕುಮಾರ್ಗಿಂತ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಬೇಕಾ ನಮ್ಮ ಪಕ್ಷಕ್ಕೆ? ಈ ಥರ ಕೌಂಟರ್ನ ಕೊಡ್ತಾ ಇರೋದು HC Mahadevappa. ಅಂದರೆ ಇಲ್ಲಿ ಟೋಟಲ್ ಏನಂತಂದರೆ, ಒಂದು ವೇಳೆ ಇವರೆಲ್ಲರೂ ಹೇಳ್ದಾಗೆ ಕೇಳಲಿಲ್ಲ ಅಂದರೆ ಇವ್ರು ಯಾರು ಸುಮ್ಮನಿರೋರಲ್ಲ. HC ಮಹಾದೇವಪ್ಪನ ಮಗನಿಗೆ MLA ticket miss ಆದಾಗಲೇ ಗುರ್ರೆಂದಿದ್ರು, ಗುರ್ರ ಅಂತ ಸ್ಟಾರ್ಟ್ ಮಾಡಿದ್ರು. ಬಟ್ ಈಗ ಅವರು ಅವ್ರ ಮಗನಿಗೆ ಟಿಕೆಟ್ ಕೊಡಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಕೂಡ HC Mahadevappa ಸುಮ್ಮನಿರಲ್ಲ. ಅಲ್ಲಿ ಕಾಂಗ್ರೆಸ್ ಕಾಲೆಳಿತಕ್ಕಂಥ ಕೆಲಸವನ್ನ 100ಕ್ಕೆ 100 ಮಾಡ್ತಾರೆ. ಇನ್ನು ಬೆಳಗಾವಿಲಿ ಅಂತೂ ಹೇಳುವಾಗೆ ಇಲ್ಲ. ಸತೀಶ್ ಜಾರಕಿಹೊಳಿ ಅವ್ರ ಮಗನಿಗೆ ಟಿಕೆಟ್ ಕೊಡದೇ ಇದ್ರೆ ಅಲ್ಲಿ ಯಾರೇ ನಿಂತರೂ ಈ ಬಾರಿ ಕಾಂಗ್ರೆಸ್ನ ಸೋಲಿಸ್ತಾರೆ. ಇನ್ಕೆ ಸತೀಶ್ ಜಾರಕಿಹೊಳಿ ಟಿಕೆಟ್ ಕೊಟ್ಟರೆ 100ಕ್ಕೆ 100 ಅಲ್ಲಿ ಯಾರೇ ಕ್ಯಾಂಡಿಡೇಟ್ ಆದರೂ ಈ ಬಾರಿ ಸತೀಶ್ ಜಾರಕಿಹೊಳಿ ಗೆಲ್ತಾರೆ. ಯಾಕೆಂದ್ರೆ ಕಳೆದ ಬಾರಿ ಸತೀಶ್ ಜಾರಕಿಹೊಳಿ MP ಚುನಾವಣೆ ನಿಂತಿದ್ದಾಗ ಅನುಕಂಪ ಇತ್ತು ಮಂಗಳ ಅಂಗಡಿಯವರಿಗೆ, ಸುರೇಶ್ ಅಂಗಡಿಯವರು ತೀರಿ ಹೋದಂಥ ಅನುಕಂಪ ಇತ್ತು. ಅಂತ ಅನುಕಂಪದಲ್ಲೂ ತೀವ್ರತರವಾದಂಥ ಫೈಟ್ ಕೊಟ್ಟಿದ್ರು ಸತೀಶ್ ಜಾರಕಿಹೊಳಿ. ಜೊತೆಗೆ ಇನ್ನೊಂದೇನಂದ್ರೆ, ಜಾರಕಿಹೊಳಿ ಕುಟುಂಬ ಇದೆಯಲ್ಲ, ಅವ್ರ ಮನೆಯವ್ರು ನಿಂತಾಗ ಒಳಗಡೆನೆ ಅವ್ರ ಪರವಾಗಿ ಕೆಲಸವನ್ನು ಮಾಡುತ್ತೆ, ಅವ್ರ ಪರವಾಗಿ ಕೆಲಸವನ್ನು ಮಾಡುತ್ತೆ. ಯಾವುದೇ ಕಾರಣಕ್ಕೂ ಪಾರ್ಟಿ ಪರವಾಗಿ ನಿಂತ್ಕೊಳ್ಳೋರಲ್ಲ ಅವ್ರ ಮನೆಯವರು. ಜಾರಕಿಹೊಳಿ ಕುಟುಂಬ ಸಂಪೂರ್ಣವಾಗಿ ಸತೀಶ್ ಜಾರಕಿಹೊಳಿ ಮಗನ ಪರವಾಗಿ ನಿಂತು ಕೆಲಸವನ್ನು ಮಾಡುತ್ತೆ. ಇದು ಪ್ಲಸ್ ಪಾಯಿಂಟ್ ಅಲ್ಲಿ. ಹಾಗಾಗಿ ಸತೀಶ್ ಜಾರಕಿಹೊಳಿ ಮಗ ರಾಹುಲ್ ಅವರಿಗೆ ಟಿಕೆಟನ್ನು ಕೊಟ್ಟರೆ, ರಾಹುಲ್ ಜಾರಕಿಹೊಳಿಗೆ ಟಿಕೆಟನ್ನು ಕೊಟ್ಟರೆ ಗೆಲ್ಲಿಸ್ಕೆ ಬರೋದು ನನ್ನ ಜವಾಬ್ದಾರಿ ಅನ್ನೋ ಮಾತನ್ನು ಅವರು ಆಡ್ತಿದ್ದಾರೆ. ಇನ್ನು ರಾಜಣ್ಣವರು ಯಾವುದೇ ಕಾರಣಕ್ಕೂ ಮುದ್ದಹನುಮೇಗೌಡರು ಬಿಟ್ಟು ನೀವು ಬೇರೆ ಯಾರಿಗಾದ್ರೂ ಟಿಕೆಟ್ ಕೊಡಿ, ನಾನು ಅವ್ರನ್ನ ಸೋಲಿಸ್ತೇವೆ, ಗೆಲ್ಲಕ್ಕೆ ಚಾನ್ಸೇ ಇಲ್ಲ, ಅವ್ರನ್ನ ಬಿಟ್ಟು ಬೇರೆ ಕೊಟ್ಟರೆ ನೀವು ಟಿಕೆಟ ಅಂತ ಹಠ ಹಿಡಿದು ಕೂತಿದ್ದಾರೆ. ಇಂಥ ಸಂದರ್ಭದಲ್ಲಿ ಹೈಕಮಾಂಡ್ ಇವ್ರ ಹತ್ರ ಹೇಗೆ ಬ್ಯಾಲೆನ್ಸ್ ಮಾಡುತ್ತೆ ಅನ್ನೋದೇ ಇಲ್ಲಿ ತುಂಬ ಇಂಪಾರ್ಟೆಂಟ್. ಜೊತೆಗೆ ಹೈಕಮಾಂಡ್ ಒಂದು ವೇಳೆ ಇವ್ರ ಮಾತು ಕೇಳಲಿಲ್ಲ ಅಂದರೆ ಕರ್ನಾಟಕದಲ್ಲಿ ಏನಾಗ್ಬೋದು, ಕಾಂಗ್ರೆಸ್ ಸ್ಥಿತಿ ಏನಾಗ್ಬೋದು, ಇವರು ಬಂಡಾಯ ಹೇಳ್ಬೋದಾ ಅಥವಾ ಪಾರ್ಟಿ ಒಳಗೆ ಇದ್ದು ಇವ್ರು ಕಾಲೆಳಿಬೋದಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.